ಸುಲೋಚನಾ, ಈ ಅಪಶಕುನವನ್ನು ನೋಡಿದರೆ ತಾಯಿ ಪ್ರಸನ್ನಳಾದಂತೆ ಕಾಣುತ್ತಿಲ್ಲ. ಆ ತಾಯಿಯ ಇಚ್ಛೆ ಏನಿದೆಯೋ ಏನೋ, ಯಾರು ಬಲ್ಲರು? ಏನೇ ಆದರೂ ಎಲ್ಲವೂ ಆ ದೈವೇಚ್ಛೆಯಂತೆಯೇ ನಡೆಯುವುದು. ಇದನ್ನು ಅರ್ಥ ಮಾಡಿಕೊಂಡು ನಮ್ಮ ಮನಸ್ಸನ್ನು ದೃಢಪಡಿಸಿಕೊಂಡು ನಾವು ಅರಮನೆಗೆ ಹೋಗುವುದೇ ಒಳ್ಳೆಯದು. ಕ್ಷಮಿಸಿ ಅತ್ತೆಯವರೇ, ನನ್ನ ಪತಿ ಕ್ಷೇಮವಾಗಿ ಹಿಂದಿರುಗುವವರೆಗೂ ನಾನು ಎಲ್ಲಿಗೂ ಬರುವುದಿಲ್ಲವೆಂದು ಸಂಕಲ್ಪ ಮಾಡಿದ್ದೇನೆ. ದಯಮಾಡಿ ನನಗೆ ಒತ್ತಾಯ ಮಾಡಬೇಡಿ. ಅಲ್ಲೋಲ ಕಲ್ಲೋಲವಾಗಿರುವ ಈ ನನ್ನ ಮನಸ್ಸು ಇಲ್ಲಿ ಮಾತ್ರವೇ ಶಾಂತಿಯನ್ನು ಪಡೆಯಲು ಸಾಧ್ಯ. ಸುಲೋಚನಾ, ನಿನ್ನಷ್ಟೇ ಸಂಕಟ ನನಗೂ ಆಗಿದೆ. ನೀನು ಪತಿಗಾಗಿ ಆತಂಕ ಪಡುತ್ತಿದ್ದರೆ ನಾನು ಪುತ್ರನಿಗಾಗಿ ಆತಂಕಗೊಂಡಿದ್ದೇನೆ. ಆದರೆ ಹೀಗೆ ನೀನು ಆಹಾರ ನಿದ್ರೆಗಳನ್ನು ಲೆಕ್ಕಿಸದೆ ಇಲ್ಲಿ ಕಷ್ಟಪಡುತ್ತಿರುವುದನ್ನು ಕಂಡು ನನ್ನ ದುಃಖ ಇನ್ನಷ್ಟು ಹೆಚ್ಚಾಗುತ್ತಿದೆ.
ಪ್ರಣಾಮಗಳು ಮಹಾಪ್ರಭು.
ದೂತ, ರಣರಂಗದಿಂದ ಯಾವ ವಾರ್ತೆಯನ್ನು ತಂದಿರುವೆ?
ಪ್ರಭು, lakshmana ನಿಗೂ ಯುವರಾಜರಿಗೂ ಘೋರವಾದ ಯುದ್ಧ ನಡೆಸಿದೆ. ಅವರಿಬ್ಬರೂ ಸಮಬಲದಿಂದ ಹೋರಾಡುತ್ತಿರುವರೆಂದು ತಿಳಿಸಲು ಬಂದೆ ಪ್ರಭು.
ಅಂದರೆ ಇಂದ್ರಜಿತುವು lakshmana ನನ್ನು ಕೊಲ್ಲಲು ಪ್ರಯತ್ನ ಮಾಡಲಿಲ್ಲವೇ?
ಮಾಡುತ್ತಿದ್ದರೇನೋ ಪ್ರಭು, ಆದರೆ ಅದಕ್ಕೂ ಮೊದಲು ವಿಭೀಷಣನೊಂದಿಗೆ ಯುದ್ಧ ಮಾಡಬೇಕಾಯಿತು.
ಅಂದರೆ ನನ್ನ ಪುತ್ರ ಇಂದ್ರಜಿತು ವಿಭೀಷಣನನ್ನು ಸಂಹರಿಸಿದನೆ?
ಇಲ್ಲ ಪ್ರಭು, ಚಿಕ್ಕಪ್ಪ ನನ್ನ ಮೇಲೆ ಆಯುಧ ಪ್ರಯೋಗಿಸು ಎಂದು ಎದೆಯೊಡ್ಡಿ ನಿಂತರು ಪ್ರಭು.
ದೂತ, ನೀನೇನು ಹೇಳುತ್ತಿರುವೆ? ಆ ದ್ರೋಹಿಯ ಎದುರು ನನ್ನ ವೀರಪುತ್ರನು ತನ್ನನ್ನು ಕೊಲ್ಲು ಎಂದು ಹೇಳಿದನೆ. ಅವನಿಗೆ ಬುದ್ಧಿ ಇಲ್ಲ.
ಪ್ರಭು, ಬಹುಶಃ ವಿಭೀಷಣನ ಮನಸ್ಥಿತಿಯನ್ನು ಪರೀಕ್ಷಿಸಲು ಹಾಗೆ ಮಾಡಿರಬೇಕು.
ಅದರಿಂದೇನಾಯಿತು?
ಮೊದಲು ವಿಭೀಷಣ ಇಂದ್ರಜಿತುವಿನ ಮೇಲೆ ಆಯುಧ ಪ್ರಯೋಗಿಸುವುದು ಕಷ್ಟವಾಯಿತು. ಅವರು ಭ್ರಾಂತಿಗೊಂಡವರಂತೆ ಸುಮ್ಮನೆ ನಿಂತು ಬಿಟ್ಟರು ಪ್ರಭು.
ತಪ್ಪು ಮಾಡಿಬಿಟ್ಟ, ದೊಡ್ಡ ತಪ್ಪು ಮಾಡಿಬಿಟ್ಟ. ಅವಕಾಶ ಸಿಕ್ಕಾಗ ಆ ಕುಲಕಂಟಕನಾದ ವಿಭೀಷಣನನ್ನು ಸೀಳಿ ಬಿಡಬೇಕು.
ದೊಡ್ಡ ತಪ್ಪು ಮಾಡಿಬಿಟ್ಟ.
ಪ್ರಭು, ಯುವರಾಜರ ಉದ್ದೇಶ ಬೇರೆ ಇತ್ತು. ವಿಭೀಷಣನಿಗೆ ಭೇದೋಪಾಯ ಮಾಡಿ ಅವರನ್ನ ತಮ್ಮತ್ತ ಸೆಳೆಯುವ ಪ್ರಯತ್ನ ಮಾಡಿದರು. ಚಿಕ್ಕಪ್ಪನ ಮಮಕಾರವನ್ನು ಕೆಣಕಿ ಅವರು ಅಧೀರರಾಗುವಂತೆ ಮಾಡಿದರು.
ಅದು ಸಫಲವಾಯಿತೆ?
ಇಲ್ಲ ಪ್ರಭು, ಸಫಲವಾಗಲಿಲ್ಲ. ವಿಭೀಷಣ ತನ್ನ ರಾಮನಿಷ್ಠೆಯನ್ನು ಬಿಡಲಿಲ್ಲ. ಬಾಂಧವ್ಯಕ್ಕಿಂತಲೂ ಧರ್ಮವೇ ಶ್ರೇಷ್ಠವೆಂದು ಯುವರಾಜರೊಡನೆ ಯುದ್ಧ ಮಾಡುತ್ತಿದ್ದರು.
ಆಗಲಾದರೂ ಇಂದ್ರಜಿತುವು ವಿಭೀಷಣನನ್ನು ಸಂಹರಿಸಬೇಕಿತ್ತು.
ಸೋಲು ಗೆಲುವಿಲ್ಲದೆ ವೃಥಾ ಕಾಲಹರಣ ಮಾಡುವುದು ಬೇಡವೆಂದು ಯುವರಾಜರು ವಿಭೀಷಣನನ್ನು ಬಿಟ್ಟು lakshmana ನೊಂದಿಗೆ ಯುದ್ಧ ಮಾಡುತ್ತಿದ್ದಾರೆ ಪ್ರಭು.
ಸರಿ, ನೀನು ಹೊರಡು.
ಅಪ್ಪಣೆ ಪ್ರಭು.
ಇಂದ್ರಜಿತುವು ವಿಭೀಷಣನನ್ನು ಸಂಹರಿಸಬೇಕಿತ್ತು. ವಿಭೀಷಣನ ಸಂಹಾರವಾಗಿದ್ದರೆ ನನಗೆಷ್ಟೋ ಸಂತೋಷವಾಗಿರುತ್ತಿತ್ತು. ಛೇ!
ಮಗಳೇ, ನೀನು ಇಲ್ಲಿ ಮಾಡುತ್ತಿರುವ ವ್ರತ ಪೂಜೆಗಳನ್ನು ಅರಮನೆಯಲ್ಲೂ ಮಾಡಬಹುದು. ಆದ್ದರಿಂದ ನನ್ನೊಡನೆ ಹೊರಟು ಬಾ.
ಸರ್ವ ಮಂಗಳೆಯನ್ನು ನಂಬಿ ಬಂದಿರುವ ನನಗೆ ನನ್ನ ಸಂಕಲ್ಪ ಸಫಲವಾಗದೆ ನಾನು ಎಲ್ಲಿಗೂ ಬರುವುದಿಲ್ಲ, ಇಲ್ಲಿಯೇ ಇರುತ್ತೇನೆ. ಪತಿಯು ಸುರಕ್ಷಿತವಾಗಿ ಅರಮನೆಗೆ ಹಿಂದಿರುಗುವವರೆಗೂ ನಾನು ಇಲ್ಲೇ ಇರಲು ಅನುಮತಿ ಕೊಡಿ. ದಯಮಾಡಿ ಇದೊಂದು ವಿಚಾರದಲ್ಲಿ ನನ್ನನ್ನು ಬಲವಂತಪಡಿಸಬೇಡಿ.
ಆಗಲಿ ಸುಲೋಚನ, ನಿನ್ನ ಸಂಕಲ್ಪಕ್ಕೆ ನಾನು ಅಡ್ಡಿ ಬರುವುದಿಲ್ಲ. ನಿನ್ನ ಇಷ್ಟದಂತೆ ಆಗಲಿ. ಸರ್ವಮಂಗಳೇ ಪರಮೇಶ್ವರಿ, ನಿನ್ನನ್ನೇ ನಂಬಿಕೊಂಡಿರುವ ಈ ನನ್ನ ಸೊಸೆಯ ಸಂಕಟವನ್ನು ನಿವಾರಿಸು. ಈ ಲಂಕೆಗೆ ಬಂದಿರುವ ವಿಪತ್ತನ್ನು ದೂರ ಮಾಡು.